Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಅರಳು ನೋಡಿ, ಅರಳು ಇದರದ್ದು ಉಪ್ಪಿಟ್ಟು ಮಾಡಿ ತೋರಿಸ್ತೇನೆ. ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ಬೆಳಿಗ್ಗೆ ತಿಂಡಿ ಮಾಡಿದೆ, ತುಂಬ ಎಲ್ಲರಿಗೂ ಇಷ್ಟ ಆಯಿತು. ಅದಕ್ಕೆ ಚಾನಲ್ ಸಹ ಮಾಡುವ ಹೇಳಿ ಈಗ ಮಾಡಿ ತೋರಿಸ್ತಾ ಇದ್ದೆ. ನೋಡಿ ಫ್ರೆಂಡ್ಸ್, ಒಂದು ಖುಷಿಯಾದ ವಿಚಾರ ಅಂದರೆ ನೋಡಿ, ಕಾಶ್ಮೀರದಿಂದ ಸಹ ನಂಗೆ ಆರ್ಡ್ರ್ ಬಂದಿದೆ ಫ್ರೆಂಡ್ಸ್. ನನಗೆ ಆಯಿಲ್ ಬೇಕೇಳಿ ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ದಾರೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿತ್ತು ಫ್ರೆಂಡ್ಸ್ ನನಗೆ. ಹೈದ್ರಾಬಾದಿಂದ ಅಶ್ವಿನಿ ಹೇಳಿ ನಮ್ಮ ರಿಲೇಷನು ಎಲ್ಲ ಸೋಪು ತಗೊಂಡಿದ್ದಾಳೆ ಅವಳು. ಅವಳಿಗೆ ಆಗಲಿ ಅವಳ ಮಕ್ಕಳಿಗೆ ಆಗಲಿ ನನ್ನ ಸೋಪು ಗ್ರೀನ್ ಮಾಸ್ಕ್ ತುಂಬ ಇಷ್ಟ ಆಗಿದೆ. ಅದಕ್ಕೆ ನಾನು ಫೀಡ್ಬ್ಯಾಕ್ ಹಾಕಿದೆ. ನೋಡಿ, ಸುಮಾರು ಎಷ್ಟು ಸಲ ತಗೊಂಡಾಯಿತು ಫ್ರಾ ಸೋಪು. ಈಗ ಮೊನ್ನೆ ಪುನಃ ಆರ್ಡ್ರ್ ಕೊಟ್ಟಿದ್ದಾಳೆ, ಅದರದ್ದು ಫೀಡ್ಬ್ಯಾಕ್ ಹಾಕಿದೆ ನೋಡಿ. ಅವಳು ಮಕ್ಕಳಿಗೆಲ್ಲ ಇಷ್ಟ ಆಗಿದೆ ಹೇಳಿ ಎಲ್ಲ ಬರೆದು ಹಾಕಿದ್ದಾಳೆ ಅವಳು. ನಾ ತುಂಬ ಖುಷಿಯಾದ ವಿಚಾರ ಅದು. ಇದನ್ನೀಗ ಫಸ್ಟ್ ಒಂದು ನೀರಿಗೆ ಹಾಕಿ ತೊಳೆದಿಟ್ಕೊಂಬ ಫ್ರೆಂಡ್ಸ್. ನೀರಿಗೆ ಹಾಕೋದು ನೋಡಿ ಫ್ರೆಂಡ್ಸ್, ಈಗ ನೀರಿಗೆ ಹಾಕಿ ಇದನ್ನು ಅದೇ ಕೂಡಲೇ ಪಟ್ಟ ಇದಕ್ಕೆ ಹಾಕೊಂಡು ಬಿಡುವ ಫ್ರೆಂಡ್ಸ್. ಸ್ಟ್ರೈನರ್ಗೆ ಹಾಕೊಂಡು ಬಿಡುವ ಕೂಡಲೇ. ನೀರಿಗೆ ಹಾಕಿ ಇಡೋದು ಬೇಡ, ಪಟ್ಟ ಹಾಕೊಂಡು ಬಿಟ್ಟರೆ ಸರಿ. ಈಗ ಒಲೆ ಮೇಲೆ ಬಾಣಲಿಟ್ಟು ಒಗ್ಗರಣೆ ಇಟ್ಕೊಂಬ. ವರ್ಜಿನ್ ಕೊಕೊನಟ್ ಆಯಿಲಲ್ಲಿ ಮಾಡಿದರೆ ಇನ್ನೂ ತುಂಬ ರುಚಿಯಾಗುತ್ತೆ ಅದು. ಒಂದು ಎರಡು ಟೀ ಸ್ಪೂನ್ ಹಾಕೊಂಡೆ. ಒಂಚೂರು ಸಾಸಿವೆ ಹಾಕೊಂಬ, ಪಟ್ಟ ಒಂದೆರಡು ಹಸಿಮೆಣಸು ಹಾಕೊಂಬ, ಒಂಚೂರು ಬೇವಿನ ಎಲೆ ಹಾಕೊಂಬ. ಹ್ಞೂ ಕಪ್ಪ ಫಸ್ಟ್ ನೀರುಳ್ಳಿ ಹಾಕಂತ ಇದ್ದೆ. ಸಣ್ಣ ಕೊಚ್ಚಿದ ನೀರುಳ್ಳಿ ಹಾಕೊಂಡೆ ಫ್ರೆಂಡ್. ಇದನ್ನೆಲ್ಲ ಒಂದ್ಸಲ ಮಸ್ಕೊಂಬ. ನೋಡಿ ಫ್ರೆಂಡ್ಸ್, ಒಂಚೂರು ಅರಿಶಿನ ಹಾಕ್ಯಂತ ಇದ್ದೆ. ರುಚಿ ತಕ್ಕಷ್ಟು ಉಪ್ಪು, ಚಮಚ ಸಕ್ಕರೆ ಹಾಕೊಂಡೆ. ಒಂದು ಟೇಬಲ್ ಚಮಚ ಸಕ್ಕರೆ ಹಾಕೊಂಡೆ. ಒಂಚೂರು ಲಿಂಬೆಹಣ್ಣು ಹಾಕ್ಯಂತ ಇದ್ದೆ. ಒಂದು ಕಡೆ ಒಂದು ಬೇಕಾದಷ್ಟು ಲಿಂಬೆಹಣ್ಣು, ರುಚಿ ತಕ್ಕಷ್ಟು ಲಿಂಬೆ ರಸ. ಇದನ್ನು ತೊಳೆದಿಟ್ಕೊಂಡದನ್ನು ಹಾಕೊಂಡು ಬಿಡುವ. ಒಂದು ನಿಮಿಷ ಆಗುತ್ತೆ ಫ್ರೆಂಡ್ಸ್. ಮತ್ತು ಅಷ್ಟು ರುಚಿ ತಿನ್ನೋಕೆ ಸಹ ಬೆಳಿಗ್ಗೆ ತಿಂಡಿಗೆ ಸಹ ಹೈ ಕ್ಲಾಸ್ ಆಯ್ತು, ಸಾಯಂಕಾಲ ಸಹ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಇದು ಒಂಚೂರು ಕಾಯಿ ತುರಿ ಹಾಕ್ಯಂತ ಇದ್ದೆ. ಮುಚ್ಚಿಟ್ಬಿಡು ಒಂದೆರಡು ನಿಮಿಷ. ಆಗಿದೆ. ತೆಗೆ ಬಾಣಲೆ ತೆಗೆದು ನೋಡುವ, ಇನ್ನೊಂದ್ಸಲ ಮಗ್ಸ್ಕೊಂಡು ಬಿಡುವ. ಇದನ್ನೀಗ ಒಳ್ಳೆ ಬಿಸಿ ಆಯಿತು. ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ಇದನ್ನೀಗ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಬ. ಬೌಲ್ಗೆ ಹಾಕೊಂಡ್ಬಿಡುವ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಅರಳಿ ಉಪ್ಪಿಟ್ಟು ರೆಡಿಯಾಗಿದೆ. ಹೈ ಕ್ಲಾಸ್, ಖಂಡಿತ ನೀವು ಸಹ ಟ್ರೈ ಮಾಡಿ. ಈ ಅರಳಿದೊಂದು ಪರಿಮಳವೇ ಬೇರೆ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.